RSSನ ಚಟುವಟಿಕೆಗಳಿಗೆ ಸರ್ಕಾರಿ ಜಾಗದಲ್ಲಿ ಅವಕಾಶ ಕೊಡಬಾರ್ದು, ಸರ್ಕಾರಿ ನೌಕರರು RSSನ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರ್ದು. ಈಗ ಜಮೀನಿನ ಆಡಿಟಿಂಗ್, RSS ಮತ್ತು ಅದರ ಸಂಬಂಧಿತ ಸಂಸ್ಥೆಗಳು ಎಷ್ಟೆಷ್ಟು ಲ್ಯಾಂಡ್ ಇಟ್ಕೊಂಡಿದ್ದಾವೆ. ಕಾಂಗ್ರೆಸ್ ಸರ್ಕಾರ ಬಂದಾಗ ಇದು ಶುರುವಾಗಿತ್ತು ಈ ಪ್ರಾಸೆಸ್ಸು. ಅದು ಯಾಕೋ ಏನೋ ದೇವ್ರಿಗೆ ಗೊತ್ತು, ಅದು ಅರ್ಧಕ್ಕೆ ನಿಂತ್ಕೊಂಡ್ಬಿಟ್ಟಿತ್ತು. ಈಗ ಅದು ರೀಸ್ಟಾರ್ಟ್ ಆಗುತ್ತಂತೆ. RSS ಮತ್ತು ಅದಕ್ಕೆ ಸಂಬಂಧಿಸಿದ ಸಂಘ ಸಂಘಟನೆಗಳಿಗೆ ಎಷ್ಟೆಷ್ಟು ಜಮೀನಿದೆ, ಯಾವ್ಯಾವ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿದ್ದು, ಸಹಜ BJP ಸರ್ಕಾರದ ಅವಧಿಯಲ್ಲೇ ಕೊಟ್ಟಿರ್ತಾರೆ. ಎಲ್ಲೆಲ್ಲಿ ಕೊಟ್ಟರು ಜಮೀನು, ಯಾವ ಪ್ರಾಸೆಸ್ಸನ್ನು ಅನುಸರಿಸಿ ಕೊಟ್ಟರು, ಎಲ್ಲವೂ ಪರಿಶೀಲನೆಗೊಳಪಡ್ತವೆ. ಲ್ಯಾಂಡ್ ಆಡಿಟಿಂಗ್ ಅಂತಾರೆ ಇದಕ್ಕೆ, ಆಸ್ತಿಗಳ ಪರಿಶೀಲನೆ. ದೇವನಹಳ್ಳಿ ಹತ್ರ ಚಾಣಕ್ಯ ಯೂನಿವರ್ಸಿಟಿ 116 ಎಕರೆ ಭೂಮಿ ಕೊಟ್ಟಿದ್ದಾರೆ. ಬೈಯಪ್ಪನಹಳ್ಳಿಲಿ 8.32 ಏಕರ್ಸ್ ಬೆಂಗಳೂರಿನಲ್ಲೇ. ಹೊಸಪೇಟೆ ಜಂಬುನಾಥಹಳ್ಳಿಯಲ್ಲಿ 5 ಎಕರೆ ಭೂಮಿ ಕೊಟ್ಟಿದ್ದಾರೆ. ಕಲಬುರಗಿ, ಚಿಕ್ಕಮಗಳೂರು, ಮೈಸೂರು, ಮಂಡ್ಯ, ಆನೇಕಲ್ಲು, ಯಾದಗಿರಿ ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ 25ರಿಂದ 30 ಎಕರೆ ಜಮೀನು ಕೊಟ್ಟಿದ್ದಾರೆ. ದಕ್ಷಿಣ ಬೆಂಗಳೂರಿನಲ್ಲಿ ಜನಸೇವಾ ಟ್ರಸ್ಟಿಗೆ 40 ಎಕರೆ ಜಮೀನು ಕೊಟ್ಟಿದ್ದಾರೆ. ತಾವರೆಕೆರೆಯಲ್ಲಿ 25 ಎಕರೆ ಜಮೀನು, ಮುಧೋಳದಲ್ಲಿ 134 ಸ್ಕ್ವೇರ್ ಮೀಟರ್ ಜಾಗ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ 2 ಎಕರೆ ಜಾಗ, ಎಲ್ಲವೂ BJP ಟೈಮ್ನಲ್ಲಿ ಕೊಟ್ಟಿತ್ತು. ಈ ಜಮೀನುಗಳನ್ನು ಕೊಡುವುದಕ್ಕೆ ಬಳಸಿದ ಪ್ರಾಸೆಸ್ ಏನು ಅನ್ನೋದನ್ನು ಆಡಿಟಿಂಗ್ ಮಾಡ್ತಾರಂತೆ. ಆಡಿಟಿಂಗ್ ಆಗತ್ತೆ, ಅದಾದಾಗ ಏನು ಬಂತು ಅನ್ನೋದನ್ನು ನಾವು ಹೇಳ್ತೀವಿ.